ಹಾಯ್ ಎಲ್ರಿಗೂ ನಮಸ್ಕಾರ. ಡಿ ಪಿ ಆಗುತ್ತೆ ನಮ್ಮ ಕಿಚ್ಚನ ಖಡಕ್ ಲುಕ್. ಸ್ಟೈಲಿಶ್ ಮ್ಯಾಕ್ಸ್ ಬಗ್ಗೆ ಕೆ ಆರ್ ಜಿ ಸಖತ್ ಗುಣಗಾನ. ಶಿವಣ್ಣನ ಭೈರತಿ ರಣಗಲ್ ಮೊದಲ ತೀರ್ಪು ಯಾವಾಗ ಗೊತ್ತಾ? ಎಲ್ಲ ಡೀಟೇಲ್ಸ್ ನೋಡ್ತಾ ಹೋಗೋಣ ಬನ್ನಿ. ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ರಿಲೀಸ್ ಆಗಸ್ಟ್ ಅಥವಾ ಸೆಪ್ಟೆಂಬರ್ನಲ್ಲಿ. ಆದರೆ ಸಿನಿಮಾ ರೇಂಜ್ ಬೇರೆ ಲೆವೆಲ್ ಅಂತಿದ್ದಾರೆ ಕೆ ಆರ್ ಜಿ ಸ್ಟುಡಿಯೋಸ್. ಸದ್ಯದಲ್ಲೇ ಮ್ಯಾಕ್ಸ್ ಕಡೆಯಿಂದ ದೊಡ್ಡ ಟ್ರೀಟ್ ಸಿಗಲಿದೆ. ಕಿಚ್ಚನ ಎಂಟ್ರಿ ಶಾಟ್ ಸಖತ್ ಸ್ಟೈಲಿಶ್ ಆಗಿದೆ. ಆ ಒಂದು ಶಾಟ್ ಎಲ್ಲ ಅಭಿಮಾನಿಗಳ ಲಾಂಗ್ ಟೈಮ್ ಡಿ ಪಿ ಆಗಿರುತ್ತೆ ಅಂತ ಕಾರ್ತಿಕ್ ಗೌಡ ಅಪ್ಡೇಟ್ ಕೊಟ್ಟಿದ್ದಾರೆ. ಈ ಟ್ವೀಟ್ ನೋಡಿ ಕಿಚ್ಚ ಫ್ಯಾನ್ಸ್ ಅಂತೂ ಹಬ್ಬ ಅಲ್ಲ, ಮಾರಿ ಹಬ್ಬ ಮಾಡೋದಕ್ಕೆ ರೆಡಿ ಮಾಡ್ತಿದ್ದಾರೆ. ಶಿವರಾಜ್ ಕುಮಾರ್ ನರ್ತನ್ ಕಾಂಬಿನೇಷನ್ ಮಫ್ಟಿ ದೊಡ್ಡ ಹಿಟ್ ಆಗಿತ್ತು. ಇದೀಗ ಅದೇ ಟೀಮ್ ಜೊತೆ ಮತ್ತೊಂದು ಮೆಗಾ ಹಿಟ್ ಕೊಡೋದಕ್ಕಂತ ಭೈರತಿ ರಣಗಲಾಗಿ ಆಗಸ್ಟ್ ಫಿಫ್ಟೀನ್ತ್ಗೆ ಬರ್ತಿದ್ದಾರೆ. ಅಷ್ಟೇ ಅಲ್ಲ, ಈ ಸಿನಿಮಾದ ಮೊದಲ ತೀರ್ಪು ಅಂದರೆ ಟ್ರೈಲರ್ ಅಥವಾ ಎಂಟ್ರಿ ಸಾಂಗ್ ಆಗಿರ್ಬೋದು, ಇದೇ ಜುಲೈ ಹನ್ನೆರಡನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ರಿಲೀಸ್ ಆಗುತ್ತೆ. ಎಸ್, ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಹೆಚ್ಚಿನ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.